ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಯಸ್ಸು ಕಡಿಮೆ ಮಾಡುವುದಾಗಿ ವೃದ್ಧರಿಗೆ ನಾಮ 35 ಕೋಟಿ ವಂಚಿಸಿದ ಕಿಲಾಡಿ ಜೋಡಿ. ಕಾನ್ಪುರದಲ್ಲಿ ವಂಚನೆಯ ಆಘಾತಕಾರಿ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಸ್ವರೂಪ್ ನಗರದ ದಂಪತಿಗಳು ಇಸ್ರೇಲ್ ನಿರ್ಮಿತ ಯಂತ್ರವನ್ನ ಬಳಸಿ 65 ವರ್ಷ ವಯಸ್ಸಿನವರಿಗೆ ಮತ್ತೆ 25 ವರ್ಷ ವಯಸ್ಸಿನವರಂತೆ ಮಾಡುವುದಾಗಿ ಭರವಸೆಯನ್ನ ನೀಡಿ ಸುಮಾರು 35 ಕೋಟಿ ವಂಚಿಸಿದ್ದಾರೆ ಎಂದು ವರದಿಯಾಗಿದೆ. ಆರೋಪಿಗಳನ್ನ ರಾಜೀವ್ ಕುಮಾರ್ ಮತ್ತು ಅವರ ಪತ್ನಿ ರಶ್ಮಿ ದುಬೆ ಎಂದು ಗುರುತಿಸಲಾಗಿದೆ. ಆರೋಪಿಗಳು ಕಾನ್ಪುರದ ಸಾಕೇತ್ ನಗರದಲ್ಲಿ ರಿವೈವಲ್ ವರ್ಲ್ಡ್ ಎಂಬ ಸಂಸ್ಥೆಯನ್ನ ಆರಂಭಿಸಿದ್ರು. ಅಲ್ಲದೆ ಇಸ್ರೇಲ್ನಿಂದ 60 ವರ್ಷದ ವ್ಯಕ್ತಿಯನ್ನ 25 ವರ್ಷದ ಯುವಕನನ್ನಾಗಿ ಪರಿವರ್ತಿಸುವ ಯಂತ್ರವನ್ನ ತರಲಾಗುವುದು ಅಂತ ನಂಬಿಸಿದ್ರು. ಈ ಬಗ್ಗೆ ಸಂತ್ರಸ್ತ ಮಹಿಳೆಯೊಬ್ಬರ ಹೇಳಿಕೆಯ ಪ್ರಕಾರ, ಇಸ್ರೇಲಿ ವಿಜ್ಞಾನಿಗಳು 65 ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 35 ಹಿರಿಯ ವ್ಯಕ್ತಿಗಳಿಗೆ 5 ದಿನಗಳ ಕಾಲ ಒತ್ತಡದ ಕೊಠಡಿಯಲ್ಲಿ ಶುದ್ಧ ಆಮ್ಲಜನಕವನ್ನ ನೀಡುವ ಮೂಲಕ ಯಶಸ್ವಿಯಾಗಿ ಪುನಃಸ್ಥಾಪಿಸಬಹುದು ಎಂಬ ಭರವಸೆಯನ್ನ ನೀಡಿದ್ರು ಅಂತ ತಿಳಿಸಿದ್ರು. ಅಲ್ಲದೆ ಕಲುಷಿತ ಗಾಳಿಯಿಂದ ಜನರು ಶೀಘ್ರವಾಗಿ ವೃದ್ಧರಾಗ್ತಿದ್ದಾರೆ, ಅದಕ್ಕೆ ಆಕ್ಸಿಜನ್ ಥೆರಪಿ ಮಾಡಿಸಿದ್ರೆ ಕೆಲವೇ ತಿಂಗಳುಗಳಲ್ಲಿ ಯುವಕರಾಗ್ತಾರೆ ಎಂಬ ಹೇಳಿಕೆಯನ್ನ ನೀಡಿ ಜನರನ್ನ ವಂಚಿಸುತ್ತಿದ್ರು ಎಂದು ವರದಿಯಾಗಿದೆ. ಆರೋಪಿಗಳು ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ವಂಚನೆ ಮಾಡಿದ್ದು, ಸಂತ್ರಸ್ತರಿಂದ ಬರೋಬ್ಬರಿ 35 ಕೋಟಿ ರೂಪಾಯಿ ವಂಚನೆ ಮಾಡಲಾಗಿದೆ. ಅಲ್ಲದೆ ಇದರಲ್ಲಿ ರೇಣು ಸಿಂಗ್ ರವರು 10.75 ಲಕ್ಷ ವಂಚಿಸಿದ್ದಾರೆ. ಸದ್ಯ ಈ ವಂಚನೆಯ ಸಂಬಂಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 318ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ದಂಪತಿಗಳಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಇದೀಗ ಆರೋಪಿಗಳು ವಿದೇಶಕ್ಕೆ ಪರಾರಿಯಾಗಿರುವ ಶಂಕೆ ವ್ಯಕ್ತವಾಗಿದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.